ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ಸೋಮವಾರ ಬೆಳಗ್ಗೆ ನಾನು ಬೆಳಗಿನ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಅನ್ನಕ್ಕೆ ನಾನು ಇಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕಿ ಅನ್ನ ಮಾಡಿ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಅನ್ನ ನಾವು ಪುಳಿಯೋಗರೆಗೆ ಮಾಡ್ಕೊಳೋದ್ರಿಂದ ಉದ್ರುದ್ರಾಗಿರಬೇಕು. ಇದಕ್ಕೆ ನಾನಿಲ್ಲಿ ಧನಿಯಾ, ಕಡಲೆಬೇಳೆ, ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆಣಸು, ಮೆಂತೆ ಎಲ್ಲನೂ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡು ಫಸ್ಟು ನಾನಿಲ್ಲಿ ಪುಳಿಯೋಗರೆ ಪೌಡ್ರನ್ನ ಮಾಡ್ಕೋತಾ ಇದ್ದೀನಿ. ಪುಳಿಯೋಗರೆ ಪೌಡ್ರಿಗೆ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನ್ ಕಡಲೆಬೇಳೆನ ಸ್ಟವ್ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೋತಾ ಇದ್ದೀನಿ. ಉದ್ದಿನಬೇಳೆನೂ ಸಹ ಈ ರೀತಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಎರಡನ್ನೂ ಡ್ರೈ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಘಮ್ ಅನ್ನೋ ಹಾಗೆ ಹುರ್ಕೋಬೇಕು, ತುಂಬ ಸೀದೋಗಬಾರ್ದು, ಆ ಥರ ಬರಬಾರ್ದು, ಕೆಂಪಕ್ಕೆ ಹುರ್ಕೊಂಡ್ರೆ ಸಾಕು. ಈಗ ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಿದೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಹಾಕೋತಾ ಇದ್ದೀನಿ. ನಾವು ಜೋರು ಹುರಿನಲ್ಲಿ ಇಟ್ಕೊಂಡ್ರೆ ನಾ ಇದು ಬೇಗ ಸೀದ್ಬಿಡತ್ತೆ. ಸೊ ಧನಿಯಾ ಹಾಕ್ಕೊಂಡಾದ್ಮೇಲೆ ಧನಿಯಾ ನಾನು ಪ್ಯಾಕೆಟ್ ಧನಿಯಾ ತರಿಸಿದ್ದೆ. ಸೊ ಅದರಲ್ಲಿ ಒಂದು ಸ್ವಲ್ಪ ಏನೋ ಒಂಥರ ಚಕ್ರ ಥರ ಇತ್ತು, ಅದನ್ನು ಎತ್ತಾಕ್ದೆ ಸೈಡ್ಗೆ. ಈಗ ನೋಡಿ, ಧನಿಯಾ ಹುರ್ಕೊಂಡಿದ್ದಾಗಿದೆ. ಧನಿಯಾನು ಸಹ ಘಮ್ಮನ್ನೋ ಹಾಗೆ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಪುಳಿಯೋಗರೆ ಪೌಡರ್ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಕಾಳಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒನ್ ಟೈಮ್ಗೆ ಆಗೋಷ್ಟು ಪುಡಿ ಮಾತ್ರ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಹುರ್ಕೊಂಡಾಗಿದೆ. ಹುರ್ಕೊಂಡಾಗಿರೋದನ್ನ ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಕಿ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ಒಂದು ಏಳರಿಂದ ಎಂಟಷ್ಟು ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನಾವು ಬೇಕಾದರೆ ಖಾರಕ್ಕೆ ಇನ್ನೂ ಜಾಸ್ತಿ ನಿಮಗೆ ಖಾರ ಬೇಕು ಅನ್ಸಿದ್ರೆ ಖಾರದ ಮೆಣಸಿನ್ಕಾಯಿ ಕೂಡ ಒಂದು ಸ್ವಲ್ಪ ಹಾಕ್ಕೋಬೋದು, ಅದರ್ಧ ಇದರ್ಧ ಹಾಕ್ಕೋಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಸಿ ಇದು ಹೋಗಿ ಡ್ರೈ ಆಗಬೇಕು, ಆ ರೀತಿ ಆಗೋವರೆಗೂ ಹುರ್ಕೋಬೇಕು. ಈಗ ನೋಡಿ, ಇದು ಸಹ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಮುಗೀತಾ ಇದೆ. ನಾವು ಯಾವುದೇ ಐಟಮ್ಸ್ನ ಹುರ್ಕೋಬೇಕಾದ್ರೆ ಮೀಡಿಯಮ್ ಹುರಿನಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಸಿಮ್ಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಸೀದ್ಬಿಡುತ್ತೆ ಬೇಗ. ಈಗ ನಾನಿಲ್ಲಿ ಇದಕ್ಕೆ ಒಂದು ಸ್ಪೂನಷ್ಟು ಎಳ್ಳನ್ನು ಹಾಕೋತಾ ಇದ್ದೀನಿ, ಬಿಳಿ ಎಳ್ಳನ್ನು. ನಾವು ಬೇಕಾದರೆ ಇಲ್ಲಿ ಕರಿ ಎಳ್ಳನ್ನು ಸಹ ಬಳಸ್ಬೋದು. ನೋಡಿ, ಎಳ್ಳು ಹಾಕಿದ ತಕ್ಷಣ ಬೇಗ ಅದು ಫ್ರೈ ಆಗಿಬಿಡುತ್ತೆ. ಸೊ ಈಗ ಅದನ್ನು ಸಹ ನಾನು ಹುರ್ಕೊಂಡಿರೋ ಧನಿಯಾ ಕಡಲೆಬೇಳೆ ಜೊತೆ ಹಾಕ್ಕೊಂಡು ಇದು ಸ್ವಲ್ಪ ತಣ್ಣಗಾದಮೇಲೆ ಈಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಕ್ಕೆ ಪೌಡ್ರ್ ಮಾಡಿಕೊಂಡ್ರೆ ಪುಳಿಯೋಗರೆ ಪುಡಿ ರೆಡಿಯಾಗಿದೆ. ಈಗ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಈಗ ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ ಒಗ್ಗರಣೆಗೆ. ನಾವು ಪುಳಿಯೋಗರೆ ಪೌಡ್ರಿಗೆ ಬೇಕಾದ್ರೆ ಸಾಸಿವೆನೂ ಸಹ ಹುರ್ಕೊಂಡು ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಹಿಡಿಯಷ್ಟು ಕಡಲೆ ಬೀಜ ಹಾಕೋತಾ ಇದ್ದೀನಿ ಮತ್ತು ಹಸಿ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ.
ಈಗ ಇದನ್ನು ಕಡಲೆ ಬೀಜ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ನಾವು ಬೇಕಾದರೆ ಕಡಲೆ ಬೀಜ ಜೊತೆ ಒಂದು ಸ್ವಲ್ಪ ಕಡಲೆಬೇಳೆನೂ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಕೆಲವರು ಹೆಸರುಬೇಳೆ ಕೂಡ ಹಾಕೋತಾರೆ. ನಾನಿಲ್ಲಿ ಕಡಲೆ ಬೀಜ ಮಾತ್ರ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಆದಮೇಲೆ ಕಡಲೆ ಬೀಜನ ನಾನಿಲ್ಲಿ ನೋಡಿ, ಕಡಲೆ ಬೀಜ ಫ್ರೈ ಆಗಿದೆ, ಈಗ ಸಪ್ರೇಟಾಗಿ ತೆಗ್ದಿಟ್ಬಿಡ್ತೀನಿ. ಕಡಲೆ ಬೀಜನ ನಾನು ಹೀಗೆ ಹುಣಸೆ ಹುಳಿ ಜೊತೆ ಹಾಕಿ ಕುದಿಸ್ಕೊಳ್ಳೂಬಹುದು. ಆ ರೀತಿ ಮಾಡಿದ್ರೆ ಕ್ರಿಸ್ಪಿನೆಸ್ ಹೊಟ್ಟೋಗುತ್ತೆ ಕಡಲೆ ಬೀಜ ಅಂತ ನಾನು ಕಡಲೆ ಬೀಜನ ಸಪ್ರೇಟಾಗಿ ತೆಗ್ದಿಟ್ಟಿದ್ದೀನಿ. ತೆಗ್ದಿಟ್ಟಾದಮೇಲೆ ಇದೇ ಎಣ್ಣೆಗೆ ನಾನಿಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದಿಲ್ಲ, ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚ್ಕೊಂಡು ಹುಣಸೆ ಹಣ್ಣು ರಸನ ಮಾತ್ರ ಇಲ್ಲಿ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣು ರಸ ಹಾಕಾದ್ಮೇಲೆ ಹುಣಸೆ ಹಣ್ಣು ರಸ ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಆಲ್ರೆಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಹುಣಸೆಹಣ್ಣು ರಸ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಗೊಜ್ಜಿಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಈಗ ಬೆಲ್ಲ ಉಪ್ಪು ಹಾಕಾದ್ಮೇಲೆ ಹುಣಸೆ ಹಣ್ಣು ಹುಳಿನ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ನೀರು ಹಾಕಿರ್ತೀವಲ್ಲ ಅದೆಲ್ಲ ಕುದ್ದು ಕುದ್ದು ಈ ರೀತಿ ಗಟ್ಟಿಯಾಗಬೇಕು. ಈಗ ನೋಡಿ, ಹುಣಸೆ ಹುಳಿ ಗಟ್ಟಿಯಾಗಿದೆ. ಈಗ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಪುಳಿಯೋಗರೆ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇದು ನಾವು ಫ್ರೆಶ್ಶಾಗಿ ಮಾಡ್ಕೊಳೋದ್ರಿಂದ ಪುಳಿಯೋಗರೆ ಪೌಡ್ರು, ಪುಳಿಯೋಗರೆ ಗೊಜ್ಜು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಗೊಜ್ಜಿಂದ ಎಣ್ಣೆ ಮೇಲೆ ನೋಡಿ ಈ ರೀತಿ ತೇಲ್ತಾ ಇದೆ. ಸೊ ಈಗ ನಾ ಇದು ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ನಾವು ಪೌಡ್ರ್ ಹಾಕಿದ್ಮೇಲೆ ತುಂಬ ಹೊತ್ತು ಏನು ಕುದಿಸೋಷ್ಟು ಬೇಡ, ಒಂದು ಸ್ವಲ್ಪ ಹೊತ್ತು ಕುದ್ದು ಎಣ್ಣೆ ಮೇಲೆ ತೇಲಿದ್ರೆ ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ ಮತ್ತು ಗಟ್ಟಿನೂ ಆಗಿಬಿಡತ್ತೆ. ಸೊ ಈಗ ಇದು ಪುಳಿಯೋಗರೆ ಗೊಜ್ಜು ರೆಡಿ ಆಗಿರೋದಕ್ಕೆ ನಾವು ಹುರಿದಿಟ್ಕೊಂಡಿರೋ ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಪುಳಿಯೋಗರೆ ಗೊಜ್ಜು ಜೊತೆ. ನಾವು ಆಲ್ರೆಡಿ ಅನ್ನ ಮಾಡಿಟ್ಕೊಂಡಿರೋದು ಈಗ ತಣ್ಣಕ್ಕಾಗಿದೆ, ಕುಕ್ಕರ್ ವಿಶಿಲು ಹೋಗಿದೆ. ಸೊ ಈಗ ನಾನು ಒಂದು ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೋತಾ ಇದ್ದೀನಿ. ಎತ್ತಿಟ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅನ್ನದ ಜೊತೆ. ನೋಡಿ, ಅನ್ನ ಉದ್ರುದ್ರಾಗಿರಬೇಕು ಪುಳಿಯೋಗರೆಗೆ, ಆಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮೆತ್ತ ಮೆತ್ತಕ್ಕಿದ್ರೆ ತಿನ್ನೋಕ್ಕೆ ಒಂಥರ ಇಷ್ಟಪಡಲ್ಲ ಮಕ್ಕಳು, ಮತ್ತು ದೊಡ್ಡವರು ಸಹ ತಿನ್ನಲ್ಲ ನಮ್ಮ ಮನೆಯಲ್ಲಿ. ನೋಡಿ, ಈಗ ಮಿಕ್ಸ್ ಆಗಿದ್ದಾಗಿದೆ. ಪುಳಿಯೋಗರೆ ಗೊಜ್ಜನ್ನ ಚೆನ್ನಾಗಿ ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ನನ್ನ ಮಗಳ ಬಾಕ್ಸ್ಗೆ ಹಾಕಿ ರೆಡಿ ಮಾಡಿಬಿಟ್ಟು ಅವಳನ್ನ ಸ್ಕೂಲ್ಗೆ ಬಿಟ್ಟು ಬರಬೇಕು. ಅವಳು ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಸ್ವಲ್ಪ ತಿಂತಾಳೆ ತಿನ್ ತಿಂಡಿಗೆ, ಅದನ್ನು ಹಾಕೊಟ್ಟು ನಾನು ಸ್ಕೂಲ್ಗೆ ಬಿಟ್ಟು ಬಂದೆ. ಬಿಟ್ಟು ಬಂದಾದಮೇಲೆ ಈಗ ನಾನಿಲ್ಲಿ ಸ್ವಲ್ಪ ಇವತ್ತು ಸೋಮವಾರ, ನನಗೆ ನಾನು ಥರ್ಸ್ಡೇ ಊರಿಗೆ ಹೋಗೋದ್ರಿಂದ ದೇವ್ರ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಇವತ್ತು ನೀಟಾಗಿ ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊತಾ ಇದ್ದೀನಿ. ನಾನು ಯೂಶ್ವಲಿ ಹಿತ್ತಾಳೆದು ಈ ಥರ ಕಳಶ ಎಲ್ಲ ಉಜ್ಜಬೇಕಾದ್ರೆ ಹುಣಸೆ ಹಣ್ಣನ್ನು ಬಳಸಿ ಉಜ್ಕೋತೀನಿ ಫಸ್ಟು. ಆಮೇಲೆ ಒಂದ್ಸರಿ ತೊಳ್ಕೊಂಡು ಈ ರೀತಿ ಪೀತಾಂಬರಿ ಅಥವಾ ಸೋಪಿಂದ ನಾನು ಉಜ್ಜಿ ತೊಳ್ಕೊತಾ ಇದ್ದೆ. ಈಗ ಇಲ್ಲಿ ಪೀತಾಂಬರಿ ಶೈನಿಂಗ್ ಪೌಡರ್ ಅಂತ ಬಂದಿದೆ. ಸೊ ಅದರಿಂದ ನಾನಿಲ್ಲಿ ಅದನ್ನು ತೊಗೊಂಬಂದು ಉಜ್ಕೋತಾ ಇದ್ದೀನಿ. ಇದು ಬೆಳ್ಳಿ ದೀಪ ಆಗಿರೋದ್ರಿಂದ ನಾನು ಕೋಲ್ಗೇಟ್ ಪೇಸ್ಟ್ ಬರುತ್ತಲ್ಲ, ಆ ಪೇಸ್ಟಿಂದ ಉಜ್ಕೊಂಡ್ರೆ ಬೆಳ್ಳಕ್ಕೆ ಹಾಗೆ ಇರುತ್ತೆ ಅಂತ ಉಜ್ಕೋತಾ ಇದ್ದೆ ಪೇಸ್ಟಲ್ಲಿ. ನನಗೆ ನನ್ನ ತಂಗಿ ಸಜ್ ಸಜೆಸ್ಟ್ ಮಾಡಿದ್ರು, ಸೊ ಈ ರೀತಿ ಪೀತಾಂಬರಿ ಪೌಡ್ರಿಂದ ಉಜ್ಕೊಂಡ್ರೆ ಅದು ಹದಿನೈದು ದಿವಸ ಆದರೂ ಬೆಳ್ಳಕ್ಕೆ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ, ಕಪ್ಪಗಾಗಲ್ಲ ಅಂತ. ಸೊ ಅದಕ್ಕೆ ನಾನು ಪೀತಾಂಬರಿ ಶೈನಿಂಗ್ ಪೌಡರ್ನ ತಂದು ಈ ರೀತಿ ಉಜ್ಕೋತಾ ಇದ್ದೀನಿ. ಇದಕ್ಕೆ ನಾನು ಬೆಳ್ಳಿ ಪ ಬೆಳ್ಳಿ ದೀಪ ಆಗಿರೋದ್ರಿಂದ ನಾರು ಯೂಸ್ ಮಾಡ್ತಾಯಿಲ್ಲ, ಬರೀ ಕೈಯಲ್ಲೇ ಪೌಡರ್ನ ಎತ್ಕೊಂಡು ಈ ರೀತಿ ಉಜ್ಜಿ ತೊಳ್ಕೊತಾ ಇದ್ದೀನಿ.
ಆಗ ಜಿಡ್ಡೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಇದು ಬೆಳ್ಳಕ್ಕೆ ಆಗಿದೆ. ನಾವು ಪೀತಾಂಬರಿಯಿಂದ ಉಜ್ಜಿರೋದ್ರಿಂದ ಹಿತ್ತಾಳೆ ಸಾಮಾನು ಸರಿ ಅಥವಾ ಬೆಳ್ಳಿದೆ ಆದ್ರೂ ನೀಟಾಗಿ ಅದು ಬ್ಲ್ಯಾಕ್ ಬ್ಲ್ಯಾಕ್ ಇರೋದೆಲ್ಲ ಹೊರ್ಟೋಗಿ ಬೆಳ್ಳಕ್ಕೆ ಆಗ್ತಾಯಿದೆ. ಚೆನ್ನಾಗಿದೆ ಪೀತಾಂಬರಿ ಪೌಡರ್ ಇದು. ಸೊ ನೋಡಿ, ಈಗ ಇದು ಬೆಳ್ಳಿ ತಟ್ಟೆ. ಇದು ಚಿಕ್ಕ ಚಿಕ್ಕದು ನಮ್ಮ ಮನೆಯಲ್ಲಿ ದೀಪದ ಕೆಳಗಡೆ ಇಡೋಕ್ಕೆ ನಾನು ಬೆಳ್ಳಿ ತಟ್ಟೆನೇ ತೊಗೊಂಡಿದ್ದೀನಿ. ಸೊ ಈಗ ಈ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಇದಾಗಿದೆ. ಉಜ್ಜಿ ನೀಟಾಗಿ ತೊಳ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ ನಾನು ದೇವ್ರ ಪೂಜೆಗೆ. ಈ ಹಿತ್ತಾಳೆ ಸಾಮಾನು ಸಹ ಇನ್ನೊಂದು ಸರಿ ಉಜ್ಜಿ ನಾನು ರೆಡಿ ಮಾಡಿಕೊಂಡು ಇಲ್ಲಿ ನೀರು ತುಂಬಿಟ್ಕೋತಾ ಇದ್ದೀನಿ. ಉಜ್ಜಿದ ತಕ್ಷಣ ಹಾಗೆ ನಾನು ಕಳಶಕ್ಕೆ ನೀರು ತುಂಬಿ ಇಟ್ಕೊಂಡೆ. ನಾವು ಫಿಲ್ಟ್ರ್ ವಾಟ್ರಲ್ಲಿ ತುಂಬ ಜನ ಹೇಳ್ತಾರೆ ಫಿಲ್ಟ್ರ್ ವಾಟ್ರಲ್ಲಿ ದೇ ದೇವ್ರ ಸಾಮಾನೆಲ್ಲ ತೊಳ್ಕೊಂಡ್ರೆ, ಅಂದರೆ ಬೆಳ್ಳಿ ಸಾಮಾನು ತೊಳ್ಕೊಂಡ್ರೆ ಅದು ಬೆಳ್ಳಿ ಬೇಗ ಬ್ಲ್ಯಾಕ್ ಆಗಲ್ಲ ಅಂತ. ಇದು ಸ್ಟೀಲಿಂದು ಊದ್ಕಡ್ಡಿ ಮತ್ತು ಧೂಪ ಹಾಕೋಕ್ಕೆ ಸ್ಟ್ಯಾಂಡು. ಸೊ ಅದನ್ನು ನಾನಿಲ್ಲಿ ಸ್ಟೀಲ್ ನಾರಲ್ಲಿ ಈ ರೀತಿ ಉಜ್ಕೋತಾ ಇದ್ದೀನಿ. ಸ್ವಲ್ಪ ತುಂಬ ಗಲೀಜಾಗಿತ್ತು, ಅದಕ್ಕೆ ಸ್ಟೀಲ್ ನಾರು ತೊಗೊಂಡು ಚೆನ್ನಾಗಿ ಪೀತಾಂಬರಿ ಮತ್ತು ಸೋಪ್ ಎರಡನ್ನೂ ಮಿಕ್ಸ್ ಮಾಡಿ ಉಜ್ಕೊಂಡೆ. ಉಜ್ಕೊಂಡಾದ್ಮೇಲೆ ನಾವು ಪೀತಾಂಬರಿಯಿಂದ ಉಜ್ಜಿರೋದ್ರಿಂದ ಈ ಪೌಡರ್ ಎಲ್ಲ ಸಿಂಕಲ್ಲಿ ಇರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ತೊಳೆದಿಟ್ಟಿರೋ ದೇವ್ರ ಪಾತ್ರೆಗಳನ್ನೆಲ್ಲ ಈ ರೀತಿ ಒಂದು ಬ ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಕಾಟನ್ ಬಟ್ಟೆ ಆದರೆ ಚೆನ್ನಾಗಿರುತ್ತೆ, ಬೇಗ ಬೇಗ ಅದು ತೇವ ಎಲ್ಲ ಹೀರ್ಕೊಳ್ಳುತ್ತೆ ಮತ್ತು ನೀಟಾಗಿ ಒರೆಸ್ಕೋಬೋದು, ಸ್ಕ್ರ್ಯಾಚಸ್ ಏನೂ ಬೀಳಲ್ಲ. ಸೊ ಈ ರೀತಿ ನಾನು ಬೆಳ್ಳಿ ದೀಪಗಳನ್ನೆಲ್ಲ ಫಸ್ಟೇ ಒರೆಸಿಟ್ಕೊಂಡ್ಬಿಡ್ತೀನಿ ತೊಳೆದಿದ ತಕ್ಷಣ. ಈಗ ನೋಡಿ, ಎಲ್ಲನೂ ಒರೆಸಿಟ್ಕೊಂಡಾಯಿತು. ಇದು ಬತ್ತಿ ಹಾಕೋ ಸ್ಟ್ಯಾಂಡಲ್ಲಿ ಬಂದು ಅದರಲ್ಲಿ ಒಳಗಡೆ ಹೋಲ್ ಇರುತ್ತಲ್ಲ, ಅದರಲ್ಲಿ ನೀರು ಇದ್ಬಿಡುತ್ತೆ. ಸೊ ಅದನ್ನು ನೀಟಾಗಿ ಒರೆಸ್ಕೋಬೇಕು. ಈಗ ನಾನು ಎರಡು ಬತ್ತಿ ತೊಗೊಂಡು ನೋಡಿ ಈ ರೀತಿ ಹೋಲಲ್ಲಿ ಸೆಂಟರಲ್ಲಿ ಈ ರೀತಿ ಹಾಕಿ ಸ್ಟ್ಯಾಂಡ್ಗೆ ಈ ರೀತಿ ಎಳ್ಕೊತೀನಿ ಸೈಡಿಂದ. ಸೊ ಇದನ್ನ ಸೆಂಟ್ರಲ್ಲಿ ಈ ರೀತಿ ಸ್ಕ್ರೂ ಇರುತ್ತಲ್ಲ, ಅದನ್ನು ತಿರುಗಿಸ್ಕೊಂಡ್ರೆ ಬತ್ತಿ ಹಾಕಿದ್ದಾಗಿದೆ. ಇದೇ ರೀತಿ ನಾನು ಇನ್ನೊಂದು ದೀಪಕ್ಕೂ ಸಹ ನಾನು ಬತ್ತಿ ಯೂಶ್ವಲಿ ಎರಡೆರಡು ಬತ್ತಿ ಹಾಕಿ ಈ ರೀತಿ ಹೊಸ್ಕೋತೀನಿ. ಹೊಸ್ಕೊಂಡು ಬತ್ತಿ ರೆಡಿ ಮಾಡ್ಕೋತಾ ಇದ್ದೀನಿ. ರೆಡಿ ಮಾಡಿಕೊಂಡು ಬತ್ತಿನ ಸ್ಟ್ಯಾಂಡಲ್ಲಿ ಹಾಕೋತಾ ಇದ್ದೀನಿ ಬತ್ತಿ ಸ್ಟ್ಯಾಂಡ್ಗೆ. ಈ ರೀತಿ ಹಾಕೋದು ಕಷ್ಟ ಅನ್ಸಿದ್ರೆ ನಮಗೆ ನಾವು ಪಿನ್ನ ತೊಗೊಂಡು ಸೇರಿಸ್ಕೊಂಡು ಹಾಕ್ಕೋಬೋದು, ಪಿನ್ನ ಅಥವಾ ಕಡ್ಡಿನಲ್ಲಿ. ನೋಡಿ, ಇದರಲ್ಲಿ ಒಂದು ಸ್ವಲ್ಪ ತೇವ ಹಾಗೆ ಇತ್ತು. ಸೊ ಅದನ್ನು ನೀಟಾಗಿ ಒರೆಸ್ಕೊಂಡು ಒರೆಸ್ಕೊಂಡಾದ್ಮೇಲೆ ನಾನು ಬತ್ತಿ ಹಾಕ್ಕೋತಾ ಇದ್ದೀನಿ. ಅದರಲ್ಲಿ ಏನಾದರೂ ತೇವ ಇದ್ದರೆ ಬತ್ತಿ ಉರಿಯಲ್ಲ, ಆರೋಗ್ಬಿಡುತ್ತೆ. ಸೊ ಈ ರೀತಿ ಈಸಿಯಾಗಿ ನಾವು ಬತ್ತಿನ ಸೇರಿಸ್ಕೋಬೋದು ಇದರಲ್ಲಿ. ಈಗ ನೋಡಿ, ಬತ್ತಿನ ಸ್ಕ್ರೂಗೆ ಈ ರೀತಿ ಟೈಟ್ ಮಾಡಿಕೊಂಡ್ರೆ ನಾವು ದೀಪ ರೆಡಿ ಆಗುತ್ತೆ. ಈಗ ನಾನು ಅರಿಶಿನ ಕುಂಕುಮ ಇಟ್ಕೋತಾ ಇದ್ದೀನಿ ದೀಪಕ್ಕೆ, ಕಳಶಕ್ಕೆ ಮತ್ತು ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ.
ಈಗ ದೇವ್ರ ಸಾಮಾನೆಲ್ಲ ತೊಳೆದು ಒರೆಸಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ವೀಳ್ಯದೆಲೆ ತಂದು ಇಟ್ಕೊಂಡಿದ್ದೆ ಫಸ್ಟೇ ಕಳಶಕ್ಕೆ ಅಂತ. ಸೊ ಇದು ನಮ್ಮ ಗಿಡದಲ್ಲೇ ಬೆಳೆದಿರೋದು ವೀಳ್ಯದೆಲೆ. ಕೆಳಗಡೆ ನಾವು ವೀಳ್ಯದೆಲೆ ಗಿಡ ಹಾಕಿದ್ದೀವಿ. ಸೊ ಅದರಿಂದ ತೊಗೊಂಬಂದು ನಾನಿಲ್ಲಿ ತೊಳೆದು ಜೋಡಿಸ್ಕೊತಾ ಇದ್ದೀನಿ. ಸೊ ಈಗ ನೋಡಿ ಕಳಶನೂ ರೆಡಿ ಮಾಡಿದ್ದೀನಿ. ನಾವು ಇಲ್ಲಿ ತುದಿಗೆ ಎಲೆಗೆ ಒಂಚೂರು ಅರಿಶಿನ ಕುಂಕುಮ ಇಟ್ಕೊಂಡು ನಾನಿಲ್ಲಿ ಕಳಶನ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ದೇವ್ರದ್ದು ಎಲ್ಲ ರೆಡಿಯಾಗಿದೆ ಸಾಮಾನೆಲ್ಲ. ಸೊ ಈಗ ದೇವ್ರ ಫೋಟೋ ತೊಗೊಂಡು ನಾನಿಲ್ಲಿ ಒಂದು ಒಣಬಟ್ಟೆ ಅಥವಾ ತೇವದ ಬಟ್ಟೆ ಮಾಡ್ಕೊಂಡು ಫಸ್ಟ್ ಒರೆಸ್ಕೊಂಡು ಆಮೇಲೆ ಒಣಬಟ್ಟೆನಲ್ಲಿ ಒರೆಸ್ಕೊಂಡು ಅರ್ಶಿಣ ನೀರು ಮಾಡಿಕೊಂಡು ಈ ರೀತಿ ಫಸ್ಟು ನೀರನ್ನು ನಾವೆಲ್ಲೆಲ್ಲಿ ಕುಂಕುಮ ಅರ್ಶಿನ ಇಡ್ತೀವೋ ಅಲ್ಲೆಲ್ಲ ಈ ರೀತಿ ತೇವ ಮಾಡಿಕೊಂಡು ಅರ್ಶಿಣದಲ್ಲಿ ಈ ರೀತಿ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಕುಂಕುಮ ಇಟ್ಕೋತೀನಿ. ಆಗ ಬೇಗ ಉದ್ರಲ್ಲ ಅದು, ತೇವ ಅರ್ಶಿಣ ತೇವ ಮಾಡಿ ನಾವು ಇಟ್ಟಿರ್ತೀವಲ್ಲ, ಸೊ ಅದು ಬೇಗ ಉದ್ರಲ್ಲ, ಚೆನ್ನಾಗಿ ನೀಟಾಗಿ ಅಂಟ್ಕೊಳ್ಳುತ್ತೆ. ಸೊ ಈಗ ನೋಡಿ ಕುಂಕುಮ ಇಟ್ಕೊಂಡಿದ್ದಾಯಿತು ನಾನು ದೇವ್ರ ದೇವ್ರ ಫೋಟೋಗೆ. ನಾನು ಫಿಫ್ಟೀನ್ ಡೇಸ್ ಒನ್ಸು ಈ ರೀತಿ ಫೋಟೋನ ತೆಗೆದು ಅದ್ರ ಮೇಲಿರೋ ಡಸ್ಟೆಲ್ಲ ಉದುರಿಸಿ ಒರೆಸಿ ಒಣಗಿಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೋತೀನಿ. ನಮ್ಮ ದೇವ್ರ ಮನೆ ಚಿಕ್ಕ ಮನೆ ಆಗಿರೋದ್ರಿಂದ ನಾನಿಲ್ಲಿ ಚಿಕ್ಕದಾಗಿ ಒಂದು ವುಡನ್ ಗುಡಿ ಆಗಿರೋದ್ರಿಂದ ನಾನಿಲ್ಲಿ ಅದಕ್ಕೆ ಒಂದೇ ಫೋಟೋ ಇಡೋದು ಅದರಲ್ಲಿ. ನೋಡಿ ಈಗ ದೇವ್ರ ಮನೆ ಎಲ್ಲ ತೇವದ ಬಟ್ಟೆ ತೊಗೊಂಡು ಈ ರೀತಿ ಒರೆಸ್ಕೊಂಡಾದಮೇಲೆ ನಾನಿಲ್ಲಿ ಇಲ್ಲಿ ಪೇಪರ್ ಹಾಕೋತಾ ಇದ್ದೀನಿ, ನ್ಯೂಸ್ ಪೇಪರು. ಇಲ್ಲಿ ನಾವು ದೀಪ ಉರಿಸಿ ಉರಿಸಿ ಮೇಲೆ ವುಡ್ಡೆಲ್ಲ ಏನಾಗಿರುತ್ತೆ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಸ ಫಸ್ಟು ಒಂದು ಸ್ವಲ್ಪ ಒಂದು ನಾ ಚಿಕ್ಕದ ನಾರು ತೊಗೊಂಡು ಸೋಪ್ ಇದರಿಂದ ಉಜ್ಕೊಂಡು ಆಮೇಲೆ ನಾನು ತೇವದ ಬಟ್ಟೆನಲ್ಲೆಲ್ಲ ಒರೆಸ್ಕೋತೀನಿ. ತೇವದ ಬಟ್ಟೆಲಿ ಒರೆಸ್ಕೊಂಡು ಒಂದು ಸರಿ ಒಣ ಬಟ್ಟೆನಲ್ಲಿ ಡ್ರೈ ಮಾಡಿಕೊಂಡ್ರೆ ಅದು ನೀಟಾಗಿ ಗಲೀಜೆಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ದೇವ್ರ ಮನೇನ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಒಂದು ನ್ಯೂಸ್ ಪೇಪರ್ನ ಕೆಳಗಡೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನಾನಿಲ್ಲಿ ದೇವ್ರ ಫೋಟೋ ಜೋಡಿಸ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಕಳಶ ದೀಪಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಬತ್ತಿ ಎಲ್ಲ ಫಸ್ಟೇ ಹಾಕಿ ರೆಡಿ ಮಾಡ್ಕೊಂಡಿರೋದ್ರಿಂದ ಈಗ ದೀಪಗಳನ್ನೆಲ್ಲ ತಂದು ನೀಟಾಗಿ ಜೋಡಿಸ್ಕೊಂಡಾದ್ಮೇಲೆ ದೀಪಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ದೀಪ ಹಚ್ಕೋತಾ ಇದ್ದೀನಿ. ಸೊ ಈಗ ಹೂವು ಇಡ್ತಾಯಿದ್ದೀನಿ ದೇವ್ರಿಗೆ. ಹೂವು ಇಲ್ಲಿ ರೋಸ್ ಇತ್ತು ನಮ್ಮ ಮನೆಯಲ್ಲಿ. ಸೊ ಈಗ ರೇಟು ಹೂವಿನ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಶಾಮಂತಿಗೆ ನಾನ್ನೂರು ರೂಪಾಯಿ ಇದೆ ಮತ್ತು ರೋಸು ಸಹ ರೇಟು ಜಾಸ್ತಿ ಇದೆ. ಶಾಮಂತಿಗೆ ನನಗೆ ಸಿಗಲಿಲ್ಲ. ಸೊ ಅದಕ್ಕೆ ನಾನಿಲ್ಲಿ ರೋಸೇ ಇಟ್ಟು ದೇವ್ರಿಗೆ ಒಂದೊಂದು ಹೂವು ಇಟ್ಟು ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಈಗ ದೇವ್ರ ದೀಪ ಹಚ್ಚಾಯಿತು. ಈಗ ದೀಪ ಹಚ್ಚಾದ್ಮೇಲೆ ನಾನಿಲ್ಲಿ ಊದ್ಕಡ್ಡಿ ಹಚ್ಚಿ ಧೂಪ ಹಾಕ್ತೀನಿ. ಮನೆಯೆಲ್ಲ ಧೂಪ ಹಾಕ್ಕೊಂಡು ದೇವ್ರ ಪೂಜೆ ಮುಗಿಸ್ಕೋತೀನಿ.
ನೋಡಿ, ಈಗ ಪೂಜೆ ಮಾಡಿ ಮುಗ್ದಿದೆ. ಪೂಜೆ ಮುಗಿದಾದ್ಮೇಲೆ ನಾನಿಲ್ಲಿ ಒಂದು ಸ ನಾನು ನಿನ್ನೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಸೊ ಆ ಬ್ಲೌಸ್ಗೆ ಈಗ ಉಕ್ಸ್ ಹಾಕ್ತಾಯಿದ್ದೀನಿ. ನಾವು ಈಸಿಯಾಗಿ ಮನೆಯಲ್ಲಿ ಯಾರು ಬೇಕಾದರೂ ಈ ರೀತಿ ಉಕ್ಸನ್ನು ಹಾಕೋಬೋದು. ಯಾವುದೇ ರೀತಿ ಕೆಲಸ ಜಾಸ್ತಿ ರಿಸ್ಕ್ ಏನಿಲ್ಲ ಇದು ಉಕ್ಸ್ ಹಾಕೋದು. ನೋಡಿ, ಈ ರೀತಿ ಉಕ್ಸನ್ನು ಇಟ್ಕೊಂಡು ತುದಿಗೆ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ರಿಂಗ್ಸ್ ಇರುತ್ತಲ್ಲ ಉಕ್ಸಲ್ಲಿ, ಆ ರಿಂಗಿಗೆ ಫಸ್ಟು ಈ ರೀತಿ ಉಕ್ಸ್ ಥ್ರೆಡ್ಡನಲ್ಲಿ ಹೊಲ್ಕೊತಾ ಹೋಗಿ ಇನ್ನೊಂದು ಸೈಡು ಸಹ ರಿಂಗ್ ಥರ ಇರುತ್ತಲ್ಲ ಉಕ್ಸಲ್ಲಿ, ಅದನ್ನು ಹೊಲ್ಕೋಬೇಕು. ಈ ವಿಡಿಯೋದಲ್ಲಿ ಹತ್ರದಿಂದ ತೋರ್ಸೋಕ್ಕೆ ಟ್ರೈ ಮಾಡಿದೆ, ಅದು ಆಗಲಿಲ್ಲ. ಸೊ ನೋಡಿ, ನಾನು ಈ ರೀತಿ ಉಕ್ಸನ್ನು ಹೊಲ್ಕೋತಾ ಇದ್ದೀನಿ ಬ್ಲೌಸ್ಗೆ. ನಾನು ನಿನ್ನೆ ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಉಕ್ಸೇನು ಹಾಕಿಟ್ಟಿರಲಿಲ್ಲ. ಈಗ ಉಕ್ಸ್ ಹಾಕಿ ಬ್ಲೌಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈಗ ಇದೇ ರೀತಿ ಉಕ್ಸುಗಳನ್ನ ಹಾಕೋತಾ ಇದ್ದೀನಿ ಫುಲ್ಲು ಎಲ್ಲ ಸೈಡು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಉಕ್ಸ್ ಪಟ್ಟಿನ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೆಂಟರ್ಗೆ ಇನ್ನೊಂದು ಉಕ್ಸ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಉಕ್ಸ್ ಪಟ್ಟಿಗೆ ಐದು ಉಕ್ಸ್ ಹಾಕ್ತೀವಿ ನಾರ್ಮಲಾಗಿ. ಸೊ ಈ ರೀತಿ ಮಾರ್ಕಿಂಗ್ ಚಾಕಿಂದ ಮಾರ್ಕ್ ಮಾಡ್ಕೊಂಡಾದರೂ ಹಾಕೋಬೋದು, ಇಲ್ಲಾಂದರೆ ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೆಂಟರ್ಗೆ ಆ ಕಡೆ ಒಂದು ಈ ಕಡೆ ಒಂದು ಉಕ್ಸ್ ಹಾಕಾದ್ಮೇಲೆ ಸೆಂಟರ್ಗೆ ಈ ರೀತಿ ಒಂದು ಉಕ್ಸ್ ಹಾಕೋತಾ ಇದ್ದೀನಿ. ಯಾರೇ ಬೇಕಾದರೂ ಈಸಿಯಾಗಿ ಮನೆಯಲ್ಲಿ ಉಕ್ಸ್ ಏನಾದರೂ ಬ್ಲೌಸ್ಗೆ ಕಿತ್ತೋಗ್ಬಿಟ್ಟಿರುತ್ತಲ್ಲ, ನೋಡಿ ಈ ರೀತಿ ಹಾಕ್ಕೋಬೋದು ಈಸಿಯಾಗಿ. ಇದೇನು ತುಂಬ ಕಷ್ಟದ ಕೆಲಸ ಏನಲ್ಲ, ಬೇಗ ಬೇಗ ಹಾಕ್ಕೋಬೋದು. ಇದನ್ನೇ ಒಂದು ಬಿಸ್ನೆಸ್ ಆಗಿ ಸಹ ಮಾಡ್ಬೋದು. ಟೈಲರ್ ಅಂಗಡಿಗಳಿರ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ಉಕ್ಸು ಮತ್ತು ಕಾಜಾ ಹಾಕ್ಕೊಡ್ತೀವಿ ಅಂದರೆ ಟೈಲರ್ ಅಂಗಡಿಗಳಲ್ಲಿ ನಮಗೆ ಒಂದು ಬ್ಲೌಸ್ಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು, ಒಂದೊಂದು ಕಡೆ ಐವತ್ತು ರೂಪಾಯಿ ಕೊಡ್ತಾರೆ. ಈ ನಮ್ಮ ಏರಿಯಾದಲ್ಲಿ ಏನಿದ್ರು ಐವತ್ತರಿಂದ ಅರವತ್ತು ರೂಪಾಯಿ ಇದೆ. ಸೊ ಒಂದು ಬ್ಲೌಸ್ಗೆ ನಾವು ಉಕ್ಸು ಕಾಜಾ ಹಾಕ್ಕೊಟ್ರೆ ಐವತ್ತರಿಂದ ಅರವತ್ತು ರೂಪಾಯಿ ಕೊಡ್ತಾರೆ. ಸೊ ಇದೇ ರೀತಿ ಎಷ್ಟೋ ಜನ ಮಹಿಳೆಯರು ಕೆಲಸನ ಮಾಡಿಕೊಂಡು ಮನೆಯಲ್ಲೇ ಅರ್ನ್ ಮಾಡ್ತಾರೆ. ಏನಿಲ್ಲ ಅಂದರೂ ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಆದರೂ ಅರ್ನ್ ಮಾಡ್ತಾರೆ. ಬರೀ ಉಕ್ಸು ಕಾಜಾ ಹಾಕ್ಕೊಂಡೆ ಅಂಗಡಿಗಳಲ್ಲಿ ಬಿಸ್ನೆಸ್ ಮಾಡ್ತಾರಲ್ಲ, ಅವ್ರ ಹತ್ರ ಇಂದ ಹೋಗಿ ತೊಗೊಂಬಂದು ಮನೆಯಲ್ಲೇ ಈ ರೀತಿ ನಾವು ಉಕ್ಸು ಕಾಜಾ ಹಾಕ್ಕೊಟ್ರೆ ನಮಗೆ ದುಡ್ಡು ಕೊಡ್ತಾರೆ. ಮನೆಯಲ್ಲಿ ಈಸಿಯಾಗಿ ನಾವು ಅರ್ನ್ ಮಾಡ್ಬೋದು. ಮತ್ತು ಬ್ಲೌಸ್ ಹೊಲಿಯೋದು ಅಷ್ಟೇ, ನಮಗೆ ಈಸಿ ಸ ಬೇಸಿಕ್ ಕಲ್ತ್ಕೊಂಡ್ರೆ ಸಾಕು, ಬ್ಲೌಸ್ನ ಈಸಿಯಾಗಿ ಹೊಲ್ಕೋಬೋದು. ಪೀಸ್ ವರ್ಕ್ ಕೊಡ್ತಾರೆ ಮನೆಗೆ ಕೆಲವು ಅಂಗಡಿಗಳಲ್ಲಿ. ಪೀಸ್ ವರ್ಕ್ ತಂದು ಸಹ ನಾವು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ರೆ ಅವ್ರಿಗೆ ಒಂದು ಬ್ಲೌಸ್ಗೆ ಇಷ್ಟು ಅಂತ ಅವ್ರು ಅಮೌಂಟ್ ಕೊಡ್ತಾರೆ. ಸೊ ಆ ಅದರಿಂದನೂ ಸಹ ನಾವು ಅರ್ನ್ ಮಾಡ್ಬೋದು.
ಸಿಂಪಲಾಗಿ ಮನೆಯಲ್ಲಿ ಒಂದು ಟೈಲರಿಂಗ್ ಮಿಷಿನ್ ಇಟ್ಕೊಂಡ್ರೆ ಸಾಕು ನಮಗೆ. ಮನೆಯಲ್ಲೇ ಸಿಂಪಲಾಗಿ ಏನೂ ಇಲ್ಲ ಅಂದರೂ ಬರೀ ಜಿಗ್ಜ್ಯಾಗು, ಫಾಲ್ಸು, ಹುಕ್ಸು ಈ ರೀತಿ ಹಾಕ್ಕೊಂಡು ಏನಿಲ್ಲ ಅಂದರೂ ಹತ್ತು ಸಾವಿರ ಹನ್ನೊಂದು ಸಾವಿರ ನಾವು ದುಡ್ಕೋಬೋದು ಈಸಿಯಾಗಿ ಮನೆಯಲ್ಲಿ. ಸೊ ನೋಡಿ, ನಾನು ಈಗ ಹುಕ್ಸೆಲ್ಲ ಹಾಕ್ಕೊಂಡಿದ್ದಾಗಿದೆ. ನೆಕ್ಸ್ಟು ಕಾಜಾ ಹಾಕ್ಕೋಬೇಕು. ಈಗ ನೋಡಿ, ಇನ್ನೊಂದು ಸೈಡಲ್ಲಿ ನಾನು ಕಾಜಾ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿಲ್ಲ ಅಂದರೆ ಹುಕ್ಸು ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಬೆರಳಲ್ಲಿ ಇಟ್ಕೋತಾ ಇದ್ದೀನಿ ನಾನು. ಮಾರ್ಕಿಂಗೋಸ್ಕರ ನಾನು ಬೆರಳಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡಾದಮೇಲೆ ಕರೆಕ್ಟಾಗಿ ಸೆಣ್ ಹುಕ್ಸ್ ಹಾಕ್ತೀವಲ್ಲ, ಹುಕ್ಸು ನಾವು ಹಾಕಿದಾಗ ಕರೆಕ್ಟಾಗಿ ಬರಬೇಕು. ಆ ರೀತಿ ಮಾರ್ಕಲ್ಲಿ ಇಟ್ಕೊಂಡು ನಮ್ಮ ಹತ್ರ ನಾನಿಲ್ಲಿ ಮಾರ್ಕಿಂಗ್ ಚಾಕ್ ಕೆಳಗಡೆ ಇಟ್ಟು ಬಂದುಬಿಟ್ಟಿದ್ದೀನಿ. ಸೊ ಅದಕ್ಕೆ ಇರಲಿಲ್ಲ, ಸೊ ಅದಕ್ಕೆ ಹಾಗೆ ಹಾಕ್ಕೋತಾ ಇದ್ದೀನಿ. ಫಸ್ಟು ನಾವು ಈ ರೀತಿ ಥ್ರೆಡ್ಡನ್ನು ಸೇರಿಸಿ ಹಾಕ್ಕೋಬೇಕು. ಆಮೇಲೆ ನೋಡಿ, ಈ ರೀತಿ ನಾವು ಥ್ರೆಡ್ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗಡೆಯಿಂದ ಈ ರೀತಿ ನಾವು ಎಳ್ಕೊಂಡು ಹೋಗಬೇಕು. ಈಗ ರೆಡಿಮೇಡ್ ಉಕ್ಸು ಕಾಜಾ ಪಟ್ಟಿ ಬಂದಿರುತ್ತೆ. ಸೊ ಅದನ್ನು ಸಹ ನಾವು ತಂದು ಹೊಲ್ಕೋಬೋದು. ನಾವು ಕೈಯಲ್ಲಿ ಹಾಕಿದಷ್ಟು ಗಟ್ಟಿಯಾಗಿರಲ್ಲ ಅದು. ಸೊ ನನಗೆ ಯಾವಾಗಲೂ ಕೈಯಲ್ಲೇ ಈ ರೀತಿ ಹಾಕಿ ಕಾಜಾ ಉಕ್ಸು ಅಭ್ಯಾಸ. ಸೊ ಅದಕ್ಕೆ ನಾನು ಎಲ್ಲ ಬ್ಲೌಸ್ಗೂ ಈ ರೀತಿ ಕೈಯಲ್ಲೇ ಕಾಜಾ ಮತ್ತು ಉಕ್ಸನ್ನ ಹೊಲ್ಕೋತೀನಿ, ಗಟ್ಟಿಯಾಗಿರುತ್ತೆ ಅಂತ. ಸೊ ಈಗ ನೋಡಿ, ಕಾಜಾ ಹಾಕ್ಕೋತಾ ಇದ್ದೀನಿ ನಾನು. ಈ ರೀತಿ ಕಾಜಾ ಹಾಕಾದ್ಮೇಲೆ ಕೆಳಗಡೆಗೆ ನಾವು ಈ ರೀತಿ ಸರಿಯಾಗಿ ಒಂದು ಎರಡು ಮೂರಿಂದ ಗಂಟು ಹಾಕ್ಕೋಬೇಕು, ಆಗ ನೀಟಾಗಿರುತ್ತೆ. ಇಲ್ಲಾಂದರೆ ಒಂದ್ಸರಿ ಹಿಂಗೆ ಎಳೆಯಷ್ಟರಲ್ಲಿ ಉಕ್ಸ್ ಹಾಕಿ ಅದು ಬಂದ್ಬಿಡುತ್ತೆ. ಸೊ ಈಗ ನೋಡಿ, ಒಂದು ಕಾಜಾ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಉಕ್ಸ್ಗೆ ಇನ್ನೊಂದು ಹಾಕ್ಕೊಳ್ಳೋದಕ್ಕೆ ನಾನು ಕಾಜಾ ಹಾಕ್ಕೊಳ್ಳೋದಕ್ಕೆ ಈ ರೀತಿ ಉಕ್ಸನ್ನು ಇಟ್ಟು ಮಾರ್ಕ್ ಕೈಯಲ್ಲಿ ಈ ರೀತಿ ಮಾರ್ಕ್ ಇಟ್ಕೊಂಡು ಈ ರೀತಿ ಫಸ್ಟು ಥ್ರೆಡ್ಡನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡಾದಮೇಲೆ ನಾವಿಲ್ಲಿ ನೋಡಿ, ಈ ರೀತಿ ಥ್ರೆಡ್ಡನ್ನು ಇಟ್ಕೊಂಡು ಸೂಜಿನ ಅದರೊಳಗಡೆಯಿಂದ ಈ ರೀತಿ ಎಳ್ಕೊಂಡ್ರೆ ನಮಗೆ ಅದು ಗಂಟು ಬೀಳುತ್ತೆ, ಹಾರ್ಟ್ ಶೇಪ್ ಥರ ಗಂಟು ಬೀಳುತ್ತೆ. ಸೊ ಆಗ ನಮಗೆ ಕಾಜಾ ರೆಡಿ ಆಗುತ್ತೆ. ಈ ರೀತಿಯೇ ನಾವು ಫುಲ್ಲು ನಾವು ಎಲ್ಲಿಂದ ಎಲ್ಲಿಗೆ ಥ್ರೆಡ್ ಎಳ್ಕೊಂಡಿರ್ತೀವೋ ಅಷ್ಟೂ ಈ ರೀತಿ ಹಾಕ್ಕೊಂಡು ಹೋಗಬೇಕು. ಸೊ ಆಗ ಕಾಜಾ ಹಾಕ್ಕೊಂಡಿದ್ದಾಗಿದೆ ನೋಡಿ. ಕೆಳಗಡೆಗೆ ನೀಡನ್ನ ಸೇರಿಸ್ಕೊಂಡು ನಾವಿಲ್ಲಿ ಗಂಟು ಸರಿಯಾಗಿ ಹಾಕ್ಕೋಬೇಕು. ನೋಡಿ, ಉಕ್ಸ್ ಪಟ್ ಉಕ್ಸು ಮತ್ತು ಕಾಜಾನ ಹಾಕಿದ್ದಾಯಿತು ನಾನು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ. ಈಗ ಈ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ ನಾನಿಲ್ಲಿ. ಉಕ್ಸು ಕಾಜಾ ಬ್ಲೌಸು ರೆಡಿಯಾಗಿದೆ. ಈಗ ನಾನು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಬೇಳೆ ಸಾರು ಮತ್ತು ಮುದ್ದೆ ಮಾಡ್ಕೋತಾ ಇದ್ದೀನಿ. ಈಗ ಆಲ್ರೆಡಿ ಎರಡು ಎರಡೂವರೆ ಆಗಿದೆ. ಸೊ ನಾನಿಲ್ಲಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಬ್ಲೌಸ್ಗೆ ಉಕ್ಸ್ ಹಾಕೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಈಗ ನಾನು ಕುಕ್ಕರ್ ತೊಗೊಂಡು ಇಲ್ಲಿ ನಾನು ಒಂದು ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಹೆಸರುಬೇಳೆ ಹಾಕ್ಕೋತಾ ಇದ್ದೀನಿ. ನಾವು ಇದಕ್ಕೆ ಬೇಕಾದರೆ ಹೆಸ್ರು ಕಾಳು ಕೂಡ ಹಾಕ್ಕೋಬೋದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಇದು ಮಿಕ್ಸ್ ದಾಲ್ ಸಾಂಬಾರು ಆಗಿರೋದ್ರಿಂದ ನಾನಿಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆನ ಹಾಕ್ಕೊಂಡು ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಫಸ್ಟು ನಾವು ಹೆಸರುಬೇಳೆ ತೊಗರಿಬೇಳೆನ ಒಂದ್ಸರಿ ತೊಳ್ಕೊಬೇಕು ಚೆನ್ನಾಗಿ, ಅದರಲ್ಲಿ ಏನಾದರೂ ಡಸ್ಟ್ ಇರುತ್ತೆ ಅಂತ ಅಷ್ಟೇ. ತೊಳ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ಚಿಕ್ಕದು. ಸೊ ಆ ಈರುಳ್ಳಿನ ನೀಟಾಗಿ ಸಿಪ್ಪೆ ಸುಲಿದು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ನಾನಿಲ್ಲಿ ಹೀರೆಕಾಯಿ ತೊಗೊಂಡಿದ್ದೀನಿ, ಹೀರೆಕಾಯಿ ಹುಳಿ ಮಾಡ್ಕೋತಾ ಇದ್ದೀನಿ. ಸೊ ಹೀರೆಕಾಯಿನ ಮೇಲೆ ಒಂದು ಸ್ವಲ್ಪ ಪೀಲ್ ಮಾಡ್ಕೋಬೇಕು, ಲೈಟಾಗಿ ಪೀಲ್ ಮಾಡ್ಕೋಬೇಕು, ತುಂಬ ಅದು ಹೊಟ್ಟೆಲ್ಲ ತೆಗಿಬಾರ್ದು. ಪೀಲ್ ಮಾಡಾದಮೇಲೆ ಈ ರೀತಿ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ ಹೀರೆಕಾಯಿನ. ಹೀರೆಕಾಯಿ ಜೊತೆಗೆ ನಾವು ಬೇಕಾದರೆ ಇಲ್ಲಿ ಬೀನ್ಸು ಒಂದು ಸ್ವಲ್ಪ ಆಲೂಗಡ್ಡೆ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಬರೀ ಇಲ್ಲಿ ಹೀರೆಕಾಯಿ ಹಾಕ್ಕೋತಾ ಇದ್ದೀನಿ. ಹೀರೆಕಾಯಿನ ಮೇಲೆ ಸಿಪ್ಪೆ ಪೀಲ್ ಮಾಡಿದಾಗಲೇ ನಾನು ತೊಳೆದಿಟ್ಕೊಂಡಿದ್ದೆ. ಸೊ ಅದಕ್ಕೆ ನಾನಿಲ್ಲಿ ಇನ್ನೊಂದು ಸರಿ ತೊಳ್ಕೊಂಡಿಲ್ಲ. ತೊಳ್ಕೊಂಡಾದಮೇಲೆ ನಾನಿಲ್ಲಿ ಹೀರೆಕಾಯಿನ ಕಟ್ ಮಾಡಿಕೊಂಡು ಈರುಳ್ಳಿ ಮತ್ತು ಹೀರೆಕಾಯಿನ ಬೇಳೆ ಜೊತೆಗೆ ಹಾಕ್ಕೊಂಡು ಇಲ್ಲಿ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಒಂದು ಐದರಿಂದ ಆರು ಎಸ್ಲು ಹಾಕ್ಕೊಂಡೆ ಬೆಳ್ಳುಳ್ಳಿ. ನಾವು ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಈಗ ನಾನಿಲ್ಲಿ ಒಂದೆರಡು ಟೊಮೆಟೊ ಹುಳಿಗೆ ಹಾಕ್ಕೋತಾ ಇದ್ದೀನಿ. ಹುಳಿಗೆ ನಾವು ಇಲ್ಲಿ ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಅದು ರುಬ್ಕೊಳ್ಳೋಕ್ಕಾದರೆ ನಾನಿಲ್ಲಿ ಹುಣಸೆ ಹಣ್ಣು ಹಾಕ್ಕೋಬೇಕು. ಇಲ್ಲಿ ನಾನು ಹಾಗೆ ಕೂಗಿಸ್ಕೊಳ್ಳೋದ್ರಿಂದ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಒಂದೆರಡು ಟೊಮೆಟೊ ಹಾಕ್ಕೊಂಡ್ರೆ ಸಾಕು. ಟೊಮೆಟೊ ಹಾಕಿ ಈಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಹಾಕಿದ್ದೀನಲ್ಲ, ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ ಬೇಳೆ ಸಾಂಬಾರಿಗೆ. ಬೇಳೆ ಬೇಗ ಬೇಯಬೇಕು ಅಂದರೆ ನಾವು ತೊಗರಿಬೇಳೆಗೆ ಒಂಚೂರು ಆಯಿಲ್ ಹಾಕ್ಕೊಂಡ್ರೆ ತೊಗರಿಬೇಳೆ ಅಥವಾ ಯಾವುದೇ ಬೇಳೆ ಆದರೂ ಬೇಗ ಬೇಯುತ್ತೆ. ಈಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೋತಾ ಇದ್ದೀನಿ. ನಾನು ಇದಕ್ಕೇ ಸಾಂಬಾರು ಪುಡಿ ಹಾಕ್ಕೊಬಿಡ್ತಾ ಇದ್ದೀನಿ. ಸಾಂಬಾರು ಪುಡಿ ಇದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ನಾನು ಒಂದು ಮೂರು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಹಾಕಿ ಇದನ್ನು ಒಂದು ನಾಲ್ಕರಿಂದ ಐದು ವಿಷಿಲು, ಅಂದರೆ ನಂದು ಕುಕ್ಕರಲ್ಲಿ ಸ್ವಲ್ಪ ಬೇಗ ಬೇಗ ಬಂದುಬಿಡುತ್ತೆ ಹಿಂದೆ ಹಿಂದೆನೇ ವಿಷಿಲು. ಸೊ ಅದಕ್ಕೆ ನಾನಿಲ್ಲಿ ಒಂದು ನಾಲ್ಕು ವಿಷಿಲ್ ಕೂಗಿಸ್ಕೋತೀನಿ. ಕೆಲವು ಕುಕ್ಕರಲ್ಲಿ ಲೇಟಾಗಿ ಬರುತ್ತೆ, ತುಂಬ ಹೊತ್ತು ಟೈಮ್ ತೊಗೊಂಡು ಫಸ್ಟ್ ವಿಷಿಲೇ ಲೇಟಾಗಿ ಬರುತ್ತೆ. ಸೊ ಆಗ ಬೇಗ ಬೇಳೆ ಬೆಂದಿರುತ್ತೆ. ಸೊ ನೋಡಿ ಈಗ ಬೇಳೆ ಬೆಂದಿದೆ ಚೆನ್ನಾಗಿ. ನಾನು ನಾಲ್ಕು ವಿಷಿಲ್ ಕೂಗಿಸ್ಕೊಂಡಾದಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ನೋಡಿ ಈ ರೀತಿ ಬೇಳೆ ನುಣ್ಣಕ್ಕೆ ಬೆಂದಿದೆ. ನಾವು ಬೇಕಾದ್ರೆ ಇದನ್ನು ಸ್ಮ್ಯಾಶರ್ ಬರುತ್ತಲ್ಲ ಅದರಲ್ಲಿ ಚೆನ್ನಾಗಿ ಪಾಮ್ಕೋಬೋದು. ನಾನಿಲ್ಲಿ ಸೌಟಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದ್ಸರಿ ಪಾಮ್ಕೊಳೋ ಥರ ಪಾಮ್ಕೊಂಡಿದ್ದೀನಿ. ಸೊ ಈಗ ನೋಡಿ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಆಲ್ರೆಡಿ ಸ್ಟವ್ ಹಚ್ಕೊಂಡಿದ್ದೆ. ಚೆನ್ನಾಗಿ ಕುದೀತಾ ಇದೆ ಬೇಳೆ ಸಾಂಬಾರು. ಸೊ ಇದಕ್ಕೆ ನಾನಿಲ್ಲಿ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ನಾನು ಎಣ್ಣೆ ಜೊತೆಗೆ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸಾಂಬಾರ್ಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದಕ್ಕೆ ಹಳ್ಳಿಗಳ ಕಡೆ ಕೊಬ್ಬರಿನ ಚೆನ್ನಾಗಿ ಚಚ್ಬಿಟ್ಟು ಹಸಿ ಕೊಬ್ಬರಿನ ಅದನ್ನು ಹಾಕ್ಕೊಂಡು ಮಾಡ್ಕೋತಾರೆ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾವು ತಿನ್ನಬೇಕಾದ್ರೆ ಅಲ್ಲಲ್ಲಿ ನಮಗೆ ಹಸಿ ಕೊಬ್ಬರಿ ತಿ ಸಿಗ್ತಾಯಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಈಗ ಬೇಳೆ ಸಾಂಬಾರು ರೆಡಿಯಾಗಿದೆ. ಇದನ್ನು ಮುದ್ದೆ ಜೊತೆಗೆ ಅನ್ನ ಜೊತೆಗೆ ಎಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಚಪಾತಿಗೂ ಸಹ ತಿನ್ಬೋದು. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಹೀರೆಕಾಯಿ ಹುಳಿ ಮಾಡಿಕೊಂಡು ರೆಡಿಯಾಗಿದೆ ಹೀರೆಕಾಯಿ ಹುಳಿ.
ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಮುಗ್ದಿದೆ. Thank you.